ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ತ್ರಿಷಾ ರಮೇಶ್. ಇವತ್ತು ನಮ್ ಜೊತೆಗಿದ್ದಾರೆ ಕರಿಮಣಿ ಧಾರಾವಾಹಿಯ ಕರಿಮಣಿ ಮಾಲೀಕ ನಮ್ ಜೊತೆಗಿದ್ದಾರೆ. ಅವ್ರ ಜೊತೆ ಒಂದಿಷ್ಟು ಹರಟೆ ಹೊಡೆಯೋಣ, ಹಾಗೆ ಅವರಷ್ಟು ಒಂದಿಷ್ಟು ತರಲೆ ಮಾಡಿ ಏನೇನೆಲ್ಲ ಸೀರಿಯಲ್ ಅಲ್ಲಿ ಏನೇನೆಲ್ಲ ಮಾಡ್ತಾರೆ ಅಂತ ಇವತ್ತು ನಾವು ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಹಾಯ್. ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ? ಅಂಡ್ ಮೊದಲನೇದಾಗಿ ನಿಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಹಾಯ್.
ಹೆಂಗ್ ನಡೀತಾ ಇದೆ ಸೀರಿಯಲ್ ಕರಿಮಣಿ?
ತುಂಬಾ ಚೆನ್ನಾಗಿ ನಡೀತಾ ಇದೆ.
ಇದು ನಾನ್ ನೋಡ್ತಾ ಇರೋ ಕರ್ಣನೇನೋ ಸೀರಿಯಲ್ ಅಲ್ಲಿ ಅಷ್ಟು ಅಬ್ರ ಮಾಡ್ತೀರಾ, ಇವತ್ ನೋಡು ಫುಲ್ ಸೈಲೆಂಟ್ ಆಗಿ ಕೂತಿದ್ದೀರಾ.
ಅಲ್ಲ, this is actual me. ನಾನು ಸ್ವಲ್ಪ ಸೈಲೆಂಟ್, ಮಾತು ಕಮ್ಮಿ ನಾನು. ಅಲ್ಲಿ ಬೇರೆ ತರ, ಅಲ್ಲಿ ಪಾತ್ರ, ಇಲ್ಲಿ ನಾನು.
ಫುಲ್ ಓಕೆ, ಇವಾಗ ಅಶ್ವಿನ್ ಕರ್ಣ ಆಗಿದ್ ಹೇಗೆ?
ನನ್ನೊಂದು ಶಾರ್ಟ್ ಫಿಲ್ಮ್ ಇತ್ತು, ಅದು ತುಂಬಾ ಚೆನ್ನಾಗಿತ್ತು.
ಹ್ಮ್
ಅದನ್ನ ನೋಡಿ ಒಬ್ರು ನನಗೆ ಚಾನೆಲ್ಗೆ ಅದನ್ನ ಕಳ್ಸಿದ್ರು. ಅವರು ಅವಾಗ ಚಾನೆಲ್ ಕಡೆ ನನಗೆ ಕಾಲ್ ಬಂತು. ನಂಗೆ ಫಸ್ಟ್ ಅವ್ರು ಕರೆದಿದ್ದು ಬೇರೆ ಪ್ರಾಜೆಕ್ಟಿಗೆ. ಅದೊಂದು ಐದಾರು ಏಳು ಸಲ ಲುಕ್ ಟೆಸ್ಟ್ ಮಾಡಿಸಿ ನಾನು ಅದರಲ್ಲಿ ಇರಲಿಲ್ಲ.
ಹ್ಮ್
And again they call me, ನನಗೆ ಈ ಥರದೊಂದು ಹೊಸ ಪ್ರಾಜೆಕ್ಟ್ ಶುರು ಆಗ್ತಿದೆ ಬನ್ನಿ ಅಂತ ಹೇಳಿದ್ರು. ಅಂದ್ರೆ ಮತ್ತೆ ಇದು ಸೇಮ್ ಪ್ರಾಸೆಸ್, ಇದು ಕೊಡಲ್ಲ, ಯಾಕೆ ಕೊಡ್ತಾರೆ ಅಂದ್ಬಿಟ್ಟು ಫಸ್ಟ್ ಬರಲ್ಲ ಅಂದೆ. ಆಮೇಲೆ ಫೋನ್ ಮಾಡಿ ನಂಗೆ ಕತೆ ಎಲ್ಲ ಎಕ್ಸ್ಪ್ಲೇನ್, ಎರಡನೇ ಸಲ ಕರೆದ್ರು. ಸರಿ, ಎರಡನೇ ಸಲ ಕರೀತಾ ಇದ್ದಾರಲ್ಲ ಹೋಗೋಣ ಅಂತ ಬಂದೆ, ಆಡಿಷನ್ ಕೊಟ್ಟೆ. ಇದು ಅಷ್ಟೊಂದು ವೇಟ್ ಮಾಡಿಸಿಲ್ಲ ನನಗೆ. ಇಮಿಡಿಯೇಟ್ ಆಗಿ so you are in for this project, ಬೇರೆ ಏನು ಒಪ್ಕೋಬೇಡಿ ಅಂತ ಹೇಳಿ.
ಓಕೆ, ಇದರಲ್ಲಿ ಫೈಟಿಂಗ್ ಸೀನು ಎಲ್ಲಾ ಮಾಡಿ ಮುಗ್ಸಿದೀರಾ, ಫುಲ್ ಎಕ್ಸ್ಟ್ರಾವರ್ಟೆಡ್ ಇದ್ದೀರಾ ಕರ್ಣ ಪಾತ್ರದಲ್ಲಿ. ಹೆಂಗ್ ತಯಾರಿ ನಡೆಸ್ಕೊಂಡ್ರಿ?
ತಯಾರಿ, to be very honest, serial ಅಂತ ಬಂದಾಗ ನಿಮಗೆ you don't have like ಓ ಇದು ನನ್ನ ಪ್ರಾಸೆಸ್, ಇದು ನನ್ನ ಪ್ರಿಪ್ರೇಷನ್ ಪ್ರಾಸೆಸ್ ಇದು. ನಾನು usually as an actor I have a process. Like ನಾನು ಒಂದು ಪಾತ್ರಕ್ಕೆ ರೆಡಿ ಆಗಬೇಕು ಅಂದರೆ ಪ್ರತಿಯೊಬ್ಬ ಆ್ಯಕ್ಟ್ರಿಗೂ ಅವ್ರದ್ದೇ ಆದಂಥ ಒಂದು ಪ್ರಾಸೆಸ್ ಇರುತ್ತೆ. ಸೊ ಆ ಪಾತ್ರನ ನೀವು ಎಪಿಸೋಡ್ಸ್ಗಳು ಮುಗಿತಾ ಮುಗಿತಾ ಮುಗಿತಾನೆ ನೀವು ಹಿಡಿತಾ ಹೋಗ್ಬೇಕು. ಸೊ ಒಂದಷ್ಟು ಎಪಿಸೋಡ್ಸ್ ಆಗ್ತಾ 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 ಆಗ್ತಾನೆ that is the process you get. Okay, ಇಲ್ಲಿ ನನಗೆ ಬೆಟರ್ ಕಾರಣ ಇನ್ನೂ ಅರ್ಥ ಆದ, ಇನ್ನೂ ಅರ್ಥ ಆದ, ಇನ್ನೂ ಅರ್ಥ ಆದ, so now I do this, now I do this ಅಂತ ಎಪಿಸೋಡ್ಸ್ ಆಗ್ತಾ ಆಗ್ತಾ ಆಗ್ತಾನೆ that is the preparation process you get in serial. That is what I feel.
But ಅದ್ರಲ್ಲಿ ತುಂಬಾ ಎಕ್ಸ್ಟ್ರೋವರ್ಟೆಡ್, ತುಂಬಾ ಲೈಕ್ ಸ್ಟಾರ್ಟಿಂಗ್ ಟೈಮಲ್ಲಿ ನೀವು ತುಂಬಾ ರೂಡ್ ಆಗಿ ಕಾಣಿಸ್ಕೊಂತ ಹೋದ್ರಿ. ಸೊ ಫಸ್ಟ್ ಪಾತ್ರದ ಬಗ್ಗೆ ಹೇಳಿದಾಗ ಇದ್ ಮಾಡ್ತೀನಿ ಅಂತ ಅನ್ಸಿತ್ತಾ, ಇಷ್ಟು ಜನ ಪ್ರೀತಿ ಗಳಿಸ್ತೀನಿ?
ಪ್ರೀತಿ ಗಳಿಸ್ತೀನಿ ಅನ್ನೋ ನಂಬಿಕೆ ಇದ್ದಿದ್ದಕ್ಕೆ ನಾನು ಈ ಫೀಲ್ಡಿಗೆ ಬಂದಿದ್ದು. ನನ್ಗೆ ಆಲ್ರೆಡಿ ನನಗೆ ಪ್ರೀತಿ ಗ್ಯಾರಂಟಿ ಗೆಲ್ತೀನಿ ಅನ್ನೋ ನಂಬಿಕೆ ಎಲ್ಲ ಇದ್ದು ನಾನು ಎಫರ್ಟ್ಸ್ ಹಾಕ್ತಾ ಇದ್ದೆ. ಜನ ಅದನ್ನ ಒಪ್ಕೊಂಡು ಪ್ರೀತಿ ಕೊಡ್ಬೇಕಾಗಿತ್ತು ಅಷ್ಟೇ. ಬಟ್ ಇವಾಗ ಕೊಟ್ಟಿದ್ದಾರೆ, ಖುಷಿ. ಒಬ್ಬ ಮನುಷ್ಯ ಅಂದಮೇಲೆ ಎಲ್ಲದಕ್ಕಿಂತ ಮುಖ್ಯ ಪ್ರೀತಿ ಅವನಿಗೆ. ಒಬ್ಬ ಮನುಷ್ಯ ಖುಷಿಯಾಗಿರ್ಬೇಕು ಅಂದ್ರೆ his relationship should be good, be it with your mother ಹತ್ರ ಇರ್ಬೋದು, ನಿಮ್ಮ ಪಾರ್ಟ್ನರ್ ಹತ್ರ ಇರ್ಬೋದು, ಏನೇ ಇರ್ಬೋದು, ಆ ಪ್ರೀತಿ ಅನ್ನೋದು ತುಂಬಾ ಮುಖ್ಯ. ಬೆಳಗ್ಗೆ ಎದ್ದ ತಕ್ಷಣ ನಮ್ಗೆ ಪ್ರೀತಿ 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 ಸಿಗ್ತಾ ಇದೆ ಅಂತ ಹೇಳಿದ್ರೆ ನಮ್ಗಿಂತ ಪುಣ್ಯ ಮಾಡೋರು ಯಾರು ಇಲ್ಲ ಅಂತ. ಹೊರಗಡೆ ಹೋದ್ರು ಜನ ಪ್ರೀತಿ ತೋರಿಸ್ತಾರೆ, ಮನೆಯಲ್ಲಿ ಬೇಜಾರಾಗ್ತಿದೆ ಅಂತ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಒಂದ್ ನೂರು ಜನ ಪ್ರೀ ಒಂದ್ ಪ್ರೀತಿ ಕಳ್ಸಿರೋ ಮೆಸೇಜಸ್ಗಳಿರುತ್ತೆ. ಇದಕ್ಕಿಂತ ಇನ್ನೇನ್ ಬೇಕು? ಇನ್ನೂ ಕೆಲಸ ಮಾಡೋಣಪ್ಪ, ಈ ಪ್ರೀತಿಗೋಸ್ಕರ ಆದ್ರೂ ಕೆಲಸ ಮಾಡೋಣ ಅಂತ.
ಓಕೆ, ಓದಿದ್ದು ಇಂಜಿನಿಯರಿಂಗ್ ಅಂತ ಹೇಳಿದ್ರಿ.
ಸೊ ಈ ಫೀಲ್ಡಿಗೆ ಬರ್ತೀನಿ ಅಂದಾಗ ಮನೆಯವ್ರ ರಿಯಾಕ್ಷನ್?
ಇಲ್ಲ, ನಮ್ಮ ಮನೆಯವ್ರು ಆಲ್ರೆಡಿ ಗೊತ್ತಿತ್ತು ಇವ್ನು ಹೋಗೋದೇ ಈ ಫೀಲ್ಡ್ಗೆ, ಇದನ್ನ ಮಾಡ್ತಾ ಇದ್ದಾನೆ ಅಂತ. Because ನಾನು ತುಂಬಾ ಚಿಕ್ಕ ವಯಸ್ಸಿಂದ ಮಾಡ್ತಾ ಇದ್ದೆ. ಪ್ರಾಬಬ್ಲಿ ನನಗೆ ನೆನಪಿರೋ ಹಂಗೆ ಇದ್ರಲ್ಲಿ ಏನೋ ಮ್ಯಾಜಿಕ್ ಇದೆ ಅಂತ ಅನ್ಸಿದ್ ಪ್ರಾಬ್ಲಿ ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ ಅಲ್ಲಿ ಅಂತ ಅನ್ಸುತ್ತೆ. ಅಂದ್ರೆ ನಮ್ಮ ತಾತ ಕೂಡ ಎಲ್ಲ ನಾಟಕಗಳು ಮಾಡ್ತಾ ಇದ್ರು, ಅವ್ರು ಸ್ಟೇಟ್ ಅವಾರ್ಡ್ ಎಲ್ಲ ಗೆದ್ದಿದ್ರು. ಬಟ್ ನಾನು ಹುಟ್ಟಕ್ಕಿಂತ ಮುಂಚೆ ಅವ್ರು ತೀರ್ಕೊಂಡ್ಬಿಟ್ಟಿದ್ರು. ನನ್ಗೆ ಅವ್ರ ಕತೆಗಳು ಕೇಳಿದೀನಿ ಅಷ್ಟೇ, ಅವ್ರನ್ನ ಮೀಟ್ ಆಗಿದ್ದು ಎಲ್ಲ ನಾನು ನೋಡಿಲ್ಲ. ಆ ಪ್ರಿಪ್ರೇಷನ್ ಸೀರಿಯಸ್ ಆಗಿ ಓಕೆ ನಾನು ಇದನ್ನ ಮಾಡಬೇಕು ಅಂತ ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಶುರು ಮಾಡಿದೆ. ಬಟ್ ನಮ್ಮ ನಮ್ಮ ಮನೇಲಿ ಆ ಜರ್ನಿ ನೋಡಿದ್ರು ನಂದು, like right from my childhood. Okay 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 ನಾನು ಪ್ರತಿಯೊಂದು ಹಂತದಲ್ಲೂ ಪ್ರೂವ್ ಮಾಡ್ಕೊಂಡೇ ಬರ್ತಾ ಇದ್ದೆ. ಈಗ ಫಸ್ಟು ಸ್ಕೂಲಲ್ಲಿ ಮಾಡ್ತಾ ಇದ್ದೆ, I mean annual ಡೇಗಳಲ್ಲಿ ಅಲ್ಲಿ ಇಲ್ಲಿ. ಆಮೇಲೆ ನಾನೇ ಡೈರೆಕ್ಟ್ ಮಾಡಿಸ್ತಾ ಇದ್ದೆ ಹೈಸ್ಕೂಲಲ್ಲಿ. ನಮ್ಮ ಮನೇಲಿ ಎಲ್ಲ ಜರ್ನಿ ನೋಡ್ತಾ ಇದ್ರು. Every step have proved like okay ನಾನು ಇದನ್ನ ಮಾಡ್ಬೋದು, ಇದನ್ನ ಮಾಡ್ಬೋದು, ಇದನ್ನ ಮಾಡ್ಬೋದು. ಆ್ಯಂಡ್ ಇಂಟರ್ ಕಾಲೇಜ್ ಕಾಂಪಿಟೇಷನ್ಸಲ್ಲಿ ಹೋಗಿ ಗೆದ್ಕೊಂಡ್ ಬಂದಿರೋದಾಗ್ಲಿ. ಆಮೇಲೆ ಪ್ರೊಫೆಷನಲ್ ಥಿಯೇಟರ್ ಅಂತ ಬಂದಾಗ ಅಲ್ಲಿ ಬಂದು ಶೋಸ್ ಎಲ್ಲ ನೋಡೋರು ನಮ್ಮ ಮನೆಯಲ್ಲಿ, ಆ್ಯಂಡ್ ರಿಯಾಕ್ಷನ್ಸ್ನ ನೋಡೋರು, ಆಡಿಯನ್ಸ್ ರಿಯಾಕ್ಷನ್ಸು. ನಾನು ಶಾರ್ಟ್ ಫಿಲ್ಮ್ಸ್ ಮಾಡಿದಾಗ್ಲೂ every short film I try to like expand it, ಅಥವಾ ಇದಕ್ಕಿಂತ ಬೆಟರ್ ಆಗಿ ಏನೋ ಮಾಡಬೇಕು, ಇನ್ನೂ ಬೆಟರ್ ಆಗಿ ಲೈಕ್ ಆ ಜರ್ನಿ ನೋಡಿ ಎವ್ರಿ ಟೈಮ್ I proved. ನನಗಿಂತ ಜಾಸ್ತಿ ಅವ್ರಿಗೆ ಇಂಟ್ರೆಸ್ಟ್ ಇತ್ತು ಆಗ, ಇಲ್ಲ ನೀನು ಮಾಡ್ಬೇಕು ಮಾಡು ಅನ್ನೋ ಥರ.
ಇವಾಗ ಯೂಶಲಿ ಮನೇಲಿ ಸೀರಿಯಲ್ ನೋಡ್ತಾರೆ ಅಲ್ವಾ ಅಮ್ಮ ಎಲ್ರು, ಏನಂತಾರೆ ನೋಡಿದಾಗ ಕರ್ಣನ್ ಪಾತ್ರ?
ಅವ್ರಿಗೆ ತುಂಬಾ ಖುಷಿ ಇದೆ. ಯಾಕಂದ್ರೆ ಯೂಶಲಿ ನಮ್ಮ ಆಡಿಯನ್ಸ್ ಬೇಸ್ ಇರೋದು ನಿಮಗೆ ಫೀಮೇಲ್ ಬೇಸೇ ಜಾಸ್ತಿ. ಸೊ ಹಾಗಾಗಿ ಅವು ನನಗಿಂತಲೂ ಜಾಸ್ತಿ ಅವ್ರು ಹೊರಗಡೆ ಹೋದಾಗ ಅವರು ಕೂಡ ಟಿವಿಯಲ್ಲೆಲ್ಲ ಕಾಣಿಸ್ಕೊಂಡಿದ್ದಾರೆ. ಅನುಬಂಧ ಅವಾರ್ಡ್ಸಿಗೆ ಬಂದಿದ್ರು, ಸೀರಿಯಲ್ಸ್ ಅಂತೆಗೆ ಬಂದಿದ್ರು, ಅವರನ್ನೂ ಜನ ಮಾತಾಡಿಸ್ತಾರೆ. ಹಾಗಾಗಿ ಅವರು ತುಂಬಾ ಖುಷಿಯಾಗಿದ್ದಾರೆ. ಅಂಡ್ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ಯಾ, ಚೆನ್ನಾಗಿ ಮಾಡು ಇನ್ನು.
ಆ ನಿಮ್ ಸೀರಿಯಲ್ ಸೀರಿಯಲ್ ಅಲ್ಲಿ ಇರೋರೆಲ್ಲ ಆಲ್ಮೋಸ್ಟ್ ಸೀನಿಯರ್ ಆಕ್ಟರ್ಸ್. ಸೊ ಹೆಂಗ್ ಅನ್ಸುತ್ತೆ ಅವ್ರ ಜೊತೆ ಎಲ್ಲ ಆಕ್ಟ್ ಮಾಡ್ತಾ ಇರೋದು?
ಇಲ್ಲ, ನನಗೆ ಸ್ಟಾರ್ಟಿಂಗ್ ತುಂಬಾ ಭಯ ಇತ್ತು. Because ನಾನು ಒಬ್ಬನೇ ಸ್ವಲ್ಪ ಫ್ರೆಶರ್ ತರ ಅಲ್ಲಿ, ಎಲ್ಲಾರ್ಗೂ ಎಲ್ಲಾರು ತುಂಬಾ ಸೀನಿಯರ್ ಆಕ್ಟರ್ಸ್ ಇದ್ರು. ನಾನು ನನ್ನ ತಮ್ಮನ ಕ್ಯಾರೆಕ್ಟರ್ ಮಾಡ್ತಾ, ಅವನು but he's two films old, ಅವನು ಫೀಚರ್ ಫಿಲ್ಮ್ಸ್ ಮಾಡಿದ್ದಾನೆ. ಅದ್ ಬಿಟ್ರೆ ಇಬ್ರು ಮೂರ್ ಜನ, but everybody had some sort of experience at this at this stage. Other ಬೇರೆ ಆರ್ಟಿಸ್ಟ್ಗಳೆಲ್ಲ ತುಂಬಾ ದೊಡ್ಡ ದೊಡ್ಡ ಆರ್ಟಿಸ್ಟ್. ನನಗೆ ಭಯ ಇತ್ತು, ಓ ಹೆಂಗೆ ಇವರು, ಹೆಂಗೆ ನಾನು ಹೊಸಬ ಬಂದಿದ್ದೀನಿ ಹೆಂಗೆ. But still everybody was very sweet. ನಾನು ಪ್ರತಿಯೊಬ್ಬರಿಂದನೂ ಒಂದೊಂದು ಕಲ್ತ್ಕೊಂಡು ಬಂದಿದ್ದೀನಿ. ತ್ರೀ ಹಂಡ್ರೆಡ್ ಎಪಿಸೋಡ್ಸ್ ಏನಾಗಿದೆ, every day I watching those senior actors performings ಎಲ್ಲ ನಾನು ಅವ್ರನ್ನ ನೋಡಿ ನೋಡಿ ತುಂಬಾ ಕಲ್ತಿದ್ದೀನಿ. And everybody is very sweet. ಎಲ್ಲೂ ನನಗೆ ಆ ಗ್ಯಾಪ್ ಯಾರ ಮಧ್ಯನೂ ಕ್ರಿಯೇಟ್ ಆಗಲಿಲ್ಲ. ತುಂಬಾ ಚೆನ್ನಾಗಿ.
ಸೊ ಏನ್ ಅನ್ಸುತ್ತೆ ಅವ್ರ ಜೊತೆ ಎಲ್ಲ ಯಾವತ್ತಾರು ಮುಜುಗರ ಅನ್ನೋದಾಗಿದ್ಯಾ?
That is the best thing about a great artist. ಅವ್ರು ಯಾವತ್ತೂ ಎದುರುಗಡೆ ಇರೋರ್ಗೆ ಅನ್ಕಂಫರ್ಟೇಬಲ್ ಮಾಡ್ಸೋದೇ ಇಲ್ಲ. ಅಂಡ್ ಅಲ್ಲಲ್ಲೇ ಇನ್ಪುಟ್ಸ್ ಕೂಡ ಕೊಡ್ತಾರೆ. ಸೀನ್ಸು ಅಷ್ಟು ಚೆನ್ನಾಗಿ ಆಗ್ತಿದೆ ಅಂತ ಹೇಳಿದ್ರೆ ಪ್ರಾಬ್ಲಿ ಆ ಒಂದು comfort they create for me, ಅದೇ ತುಂಬಾ ಅಡ್ವಾಂಟೇಜ್ ಆಗೋದು ಅಂತ ಅನ್ಸುತ್ತೆ. ಅಷ್ಟು ಕಂಫರ್ಟ್ ಕೊಡ್ತಾರೆ, ಇನ್ಪುಟ್ಸ್ ಗಳನ್ನ ಕೊಡ್ತಾರೆ ಮಧ್ಯ ಮಧ್ಯ. ಹಾಗಾಗಿ ಅದು ಚೆನ್ನಾಗ್ ಆಗ್ತಾ ಇದೆ. ಅಂಡ್ ಹೊಡೆಯೋ ಸೀನ್ಸ್ ಎಲ್ಲ ಇತ್ತು ಅವರಿಗೆ.
ಹೌದು.
ನಾನು ಆಮೇಲೆ ಯಾವ್ದೋ ಒಂದ್ ಸೀನಲ್ಲಿ ಮೊನ್ನೆ, watch it not I don't know, ನಾನು ಎದ್ಬಿಟ್ಟು ಪರವಾಗಿಲ್ಲ ಚೆನ್ನಾಗಿ ಆಕ್ಟಿಂಗ್ ಮಾಡ್ತೀರಾ ಅಂತ ಹೇಳೋದಿತ್ತು. ಸರ್ ನಾನ್ ಬಂದ್ ನಿಮ್ಗೆ ಚೆನ್ನಾಗಿ ಆಕ್ಟಿಂಗ್ ಮಾಡ್ತೀರಾ ಅಂತ ಹೇಳ್ಬೇಕಾ ಅಂತ, ಏ ಹೇಳೋ ಯಾಕೋ. That is the bonding what we have.
Okay, first ನಿಮ್ ಸೀರಿಯಲ್ ಹೆಸರು ಕೇಳಿದಾಗ ಪ್ರೋಮೋದಲ್ಲಿ ಕರಿಮಣಿ ಅನ್ನೋದು, ಆ ಹೆಸರು ಡಿಫ್ರೆಂಟ್ ಅಂತ ಅನ್ನಿಸ್ತು. ಸೊ ಇದ್ರಲ್ಲಿ ಕ್ವಶನ್ ಇದ್ದಿದೆ ಕರಿಮಣಿ ಮಾಲೀಕ ಹೀರೋಯಿನ್ ಯಾರ್ ಮದುವೆ ಆಗ್ತಾರೆ ಅಂತ. ಯಾಕಂದ್ರೆ ನಿಮ್ದು ಪರ್ಸನಾಲಿಟಿನೇ ಬೇರೆ, ಜಸ್ಟ್ ಯಾರ್ ತಪ್ಪು ಮಾಡಿರ್ತಾರೋ ಅವರಿಗೆ ಸರಿ ಮಾಡೋದು ನಿಮ್ ಕೆಲ್ಸ ಆಗಿರೋದು. ಆದ್ರೆ ಬರ್ತಾ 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 ನಿಮಗೆ ಸಾಹಿತ್ಯ ಮೇಲೆ ಲವ್ ಆಗುತ್ತೆ. ಸೊ ಸ್ಟಾರ್ಟಿಂಗ್ ಕತೆ ಕೇಳಿದಾಗ ಏನ್ ಅನ್ಸಿತ್ತು?
ಇಲ್ಲ, ಸ್ಟಾರ್ಟಿಂಗ್ ನನಗೆ ಅದೇ ಒಂದ್ ಸ್ವಲ್ಪ ಗೊತ್ತಿತ್ತು. ಅಂಡ್ ನಾನ್ ಕರಿಮಣಿ ಚೂಸ್ ಮಾಡಿಲ್ಲ, ಕರಿಮಣಿ ನನ್ನ ಚೂಸ್ ಮಾಡಿ. ನನ್ಗೊಂದ್ ನನ್ ಮುಂದೆ ಒಂದು ಹತ್ತು ಆಪ್ಷನ್ಸ್ ಇಟ್ಬಿಟ್ಟು ನಾನು ಯಾವ್ದೋ ಒಂದು ಎತ್ಕೊಂಡ್ ಬಂದೆ ಅಂದ್ರೆ ಈ ಪ್ರಶ್ನೆ ಕೇಳಿ ನನಗೆ ಬಂದಿದ್ದೊಂದು, ನಾನು ಖುಷಿಯಿಂದ ಒಪ್ಕೊಂಡು ಮಾಡ್ತಾ ಇದ್ದೀನಿ. ಅಂಡ್ ಎಷ್ಟಾಗುತ್ತೆ ಅಷ್ಟು ನಾನು ಕಷ್ಟಪಟ್ಟು ಅದಕ್ಕೆ ಎಫರ್ಟ್ ಹಾಕಿ ಎಷ್ಟು ಜೀವ ತುಂಬೋ ತುಂಬ್ತಾ ಇದ್ದೀನಿ.
ಬಟ್ ಸ್ವಲ್ಪ ಕಷ್ಟ ಅನ್ನಿಸ್ಲಿಲ್ವಾ ಸ್ಟಾರ್ಟಿಂಗ್ ಆ ಲೌಡ್ ಅಲ್ಲಿ ಆಕ್ಟಿಂಗ್ ಮಾಡ್ಬೇಕಾದ್ರೆ?
ಅಂದ್ರೆ ನಾನ್ ಬೇಸಿಕಲಿ ರೂಡ್ನೆಸ್ ಇರ್ಬೋದು, I don't care ಅದಿಲ್ಲ ನನ್ನದಿಲ್ಲ.
ಹ್ಮ್ ಹ್ಮ್
ನಾನು ಸ್ವಲ್ಪ ಸಾಫ್ಟ್. ನಾನು ಆ ಪಾತ್ರ ಬಂದಾಗ ಅಂದ್ರೆ ಈ ತರ ಒಂದು ಪಾತ್ರ ಮಾಡ್ಬೇಕು ಅಂತ ಎಲ್ರಿಗೂ ಡ್ರೀಮ್ ಇರುತ್ತೆ, ನನಗೂ ಡ್ರೀಮ್.
ಹ್ಮ್ ಹ್ಮ್ ಹ್ಮ್
Because ಕನ್ನಡದಲ್ಲಿ ಏನಿಲ್ಲ, ಎಲ್ಲ ಇದೆ ಅವನಲ್ಲಿ. ಕಷ್ಟ ಆಯ್ತು ಶುರುನಲ್ಲಿ ನನಗೆ ಪಾತ್ರ ಹಿಡಿಯೋದಕ್ಕೆ ಕಷ್ಟ ಆಗಿಲ್ಲ.
ಹ್ಮ್
ಬಟ್ ನನ್ I was very new to this field ಅಲ್ವಾ, ನನಗೆ ಆ ಪ್ರೊಸೆಸ್ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಯ್ತು. ನಾನು ನಾನು ಶಾರ್ಟ್ ಫಿಲ್ಮ್ಸ್ ಮಾಡಿರ್ಬೋದು, ನನ್ನ cinema experience, cinema in the sense short films through ಬಂದಿರ್ಬೋದು.
hmm
I know the process how things work. And starting also ನನಗೆ ಎಲ್ಲೋ ಜನ was not happy with me starting ಅಲ್ಲಿ.
hmm
ಪ್ರಾಬ್ಲಿ ನಾನು ಸುಮಾರು ಕಡೆ ಅದನ್ನು ಹೇಳಿದ್ದೀನಿ, ನೆಗೆಟಿವಿಟಿ ತುಂಬಾ ಓಡಾಡ್ತಿತ್ತು. ಅಂಡ್ ಅವೆಲ್ಲವೂ ಇನಿಷಿಯಲಿ ನನಗೆ ಕಷ್ಟ ಆಯ್ತು. ಬಟ್ ಹೋಗ್ತಾ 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 ಬಟ್ I knew ನನಗೆ ಎಲ್ಲೋ ಒಂದ್ ಕಡೆ ಸ್ಪೇಸ್ ಸಿಕ್ಕರೆ what I can do ಅನ್ನೋದು. ಆ ಪ್ರೊಸೆಸ್ ಅಲ್ಲಿ ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರ್ಬೋದು, ಬಟ್ ನನಗೆ ಇತ್ತು, I know what I can do ಅಂತ. ನಾನು ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ನಾನು ಕೆಲಸ ಮಾಡೋದಕ್ಕೆ ಶುರು ಮಾಡಿದೆ. ಇಲ್ಲ ಒಂದು ಕಡೆ ನನಗೆ ಅವಕಾಶ ಸಿಗಲಿಲ್ಲ. ಅಂಡ್ ತುಂಬಾ ವಿಚಾರಗಳಿತ್ತು ಹಿಂದೆನೂ ಕೂಡ, ಕೆಲವು ಕಡೆ ಕೈ ಕಟ್ಟದಂಗಿತ್ತು.
ಹ್ಮ್.
ಆ ಅದೆಲ್ಲವೂ ಬದಲಾದ್ಮೇಲಿಂದ ಎಲ್ಲವೂ ಕೂಡ ಬದಲಾಯ್ತು.
ಹೀರೋಗೂ ಸೈ, ವಿಲನ್ಗೂ ಸೈ, ಸೊ ಆ ಥರ ಟ್ರೋಲ್ ಪೇಜ್ಗಳೆಲ್ಲ ಅದೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ ಫ್ಯಾನ್ ಪೇಜ್ಗಳು?
ತುಂಬಾ ಖುಷಿ ಆಗತ್ತೆ. ನಾನು ಆವಾಗ್ಲೇ ಹೇಳ್ದ್ನಲ್ಲ, ನಿಜವಾಗ್ಲೂ ನಾನು ಸೀರಿಯಲ್ಸ್ ಅಂತ ಬಂದಾಗ್ಲೂ ಅದೇ ಹೇಳ್ದೆ, ನಿಷ್ಕಲ್ಮಶವಾದ ಪ್ರೀತಿ ನಾನ್ ನೋಡ್ರಂಗೆ ತಾಯಿ ಪ್ರೀತಿ, ಇನ್ನೊಂದು ಅಭಿಮಾನಿಗಳ ಪ್ರೀತಿನೇ. Because ಅವ್ರು ಅಷ್ಟು ಟೈಮ್ ತಗೊಂಡು ಅದನ್ನ ಎಡಿಟ್ ಮಾಡಿ ಅದನ್ನ ಅಪ್ಲೋಡ್ ಮಾಡಿ ಅವ್ರು ಖುಷಿ ಪಡ್ತಾರಲ್ಲ, ನನ್ಗೆ I feel ಯಪ್ಪ this is too much unconditional love ಅಂತ ಅನ್ಸುತ್ತೆ. ಅಂದ್ರೆ ನೀವು ಕೆಲವೊಂದು ಎಡಿಟ್ಸ್ ನೋಡ್ಬೇಕು, ಅದಕ್ಕೆ ಎಷ್ಟು ಎಫರ್ಟ್ಸ್ ಹೋಗಿರುತ್ತೆ ಅದರಲ್ಲಿ ಅಂದ್ರೆ, ನಾನು ನಿಜವಾಗ್ಲೂ ಅವ್ರನ್ನೆಲ್ಲ ಕರೆದು ಒಂದ್ಸಲ ಮೀಟ್ ಮಾಡ್ಬೇಕಂತ ನಂಗೆ ಆಸೆ ಇದೆ.
ಹಾ, ಸೀರಿಯಸ್ಲಿ ಹಾ.
ನಾನು ಮೀಟ್ ಮಾಡೋರ ಜೊತೆ ಮಾತಾಡ್ಬೇಕು. ಎವ್ರಿ ಟೈಮ್ ಒಂದು ಫ್ಯಾನ್ ಇಂಟ್ರಾಕ್ಷನ್ ಆದಾಗ್ಲೂ I feel like a dream come true moment.
hmm hmm
ನನಗೆ ಯಾರೋ ಒಬ್ರು ಬ- ಚಿಕ್ಕ ಮಾತಾಡ್ಸಿದ್ರೆ ನನ್ that is a dream come true moment for me. Every fan interaction ನನಗೆ <laughs> ತುಂಬಾ ಖುಷಿ ಕೊಡುತ್ತೆ. ಅಂಡ್ ನನ್ನ ಆಕ್ಟಿಂಗ್ನ ಎಷ್ಟು ಪ್ರೀತಿಸ್ತೀನೋ ನನ್ನ ಫ್ಯಾನ್ಸನ್ನು ನಾನು ಅಷ್ಟೇ ಪ್ರೀತಿಸ್ತೀನಿ. ನಾನು ಎವ್ರಿ ಡೇ ನಾನು ಸೆಟ್ಟಿಗೆ ಹೋಗೋದು ಅಥವಾ ಆಕ್ಟ್ ಮಾಡೋಕೆ ಶುರು ಮಾಡಿದಾಗ ಈ ಶಾಟ್ ನಾನು ಚೆನ್ನಾಗಿ ನನ್ ನನ್ಗೆ ಅದೇ ಖುಷಿ. ನಂಗೆ ಗೊತ್ತಿಲ್ಲ, that that is what I want in my life. ನಾನು ಹೋಗ್ತಾ ನನ್ ನನ್ಗೊಂದು ಒಂದು ಡೈಲಾಗ್ ಬರೀತಾರೆ, ಅದನ್ನ ಹೋಗಿ ಹೇಳ್ಬೇಕು ನಾನು. ಆ ಶಾಟ್ ಕಟ್ಟಾದಾಗ ಚೆನ್ನಾಗಿ ಬಂತು ಅಂದ್ರೆ ಫುಲ್ ಖುಷಿ ನನಗೆ. ಅದೇ ತರ ನನ್ ಖುಷಿ ಫ್ಯಾನ್ ಸಿಕ್ತಾಗ, ಯಾರೋ ನನ್ನ ವರ್ಕ್ ನ ಸೆಲೆಬ್ರೇಟ್ ಮಾಡ್ತಿದಾರ ಅಂದ್ರೆ you can't explain. ನನಗೆ ಎರಡೂ it is what I love. ನನ್ ಆ ಪ್ರೋಸೆಸ್ ಇದೆಯಲ್ಲ, ಹೋಗ ಶಾಟ್ ಚೆನ್ನಾಗಿ ಆಗ್ಬೇಕು, ಅದು ನಂಗೆ ತುಂಬಾ ಇಷ್ಟ ಅದು.
ಸ್ಟಾರ್ಟಿಂಗ್ ಅಲ್ಲಿ ನೆಗೆಟಿವ್ ಆಗಿ ಕಾಣಿಸ್ಕೊಂಡ್ಬೇಕಾರೆ ಯಾರು ಬಂದ್ ಬೈದಿಲ್ವಾ, ಯಾಕೆ ಹಂಗ್ ಮಾಡ್ತೀಯಾ, ಯಾಕೆ ಅಷ್ಟ್ ಇದ್ ಮಾಡ್ತೀಯ?
ನಂಗೆ ಸ್ಟಾರ್ಟಿಂಗ್ ಅಲ್ಲಿ ಎಲ್ಲೋ ಅಷ್ಟು ಹೊರಗಡೆ ಓಡಾಡ್ತಾ ಇರ್ಲಿಲ್ಲ. ಬೈದಿದ್ದು ನನಗೆ ಒಬ್ರೇ ಒಬ್ರು ಶೂಟ್ ಮಾಡ್ತಾ ಇದ್ವಿ, ಅದ್ ಯಾರೋ ವಯಸ್ಸಾಗಿರೋ ಲೇಡಿ ಶೂಟಿಂಗ್, ಅವ್ರ ಶೂಟಿಂಗ್ ಅಂತ ಗೊತ್ತಿದ್ಯೋ ಏನೋ ಗೊತ್ತಿಲ್ಲ. ಹಾ ನೋಡಿ ಅಲ್ಲಿ ಆ ಹುಡುಗಿ ಮದ್ವೆ ಮುರಿದ್ಬಿಟ್ಟು ಆ ಹುಡುಗಿ ಹಿಂದಿಂದನೇ ಸುತ್ತಾ ಇದೆ ನೋಡಿ ಅಲ್ಲಿ ಅಂತ. Because ಆ ಸ್ಟಾರ್ಟಿಂಗ್ ಮುಗ್ದು ಸಾಹಿತ್ಯ ಒಂದ್ಸಲಿ ಕಿಡ್ನಾಪ್ ಮಾಡ್ಕೊಂಡು ನಾನೇ ಕರ್ಕೊಂಡು ಹೋಗಿರ್ತೀನಿ. ಅವಳು ಮಾತಾಡ್ಸಕ್ ಹಿಂದಿಂದ ಆಗ್ತಾನೆ ಮದ್ವೆ, ಅವಳು ಸ್ಟಾಪ್ ಮಾಡ್ಬಿಟ್ಟು ಅವಳು ಹಿಂದಿಂದ ಹೋಗ್ತಾ ಇದ್ದೆ. ಆಗ ನೋಡಿ ಹೆಂಗ್ ಸುತ್ತಾ ಇದೆ ನೋಡಿ ಅಂತ ಬೈದಿದ್ರು. ಆಮೇಲೆ ಒಂದ್ಸತಿ ಅವರು ಹಾಸ್ಪಿಟಲ್ ಒಬ್ರು ಸಿಕ್ಬಿಟ್ಟು, ಏನ್ ಮಾಡ್ತೀರಾ ಈಗ, ಪಾಪ ಹುಡುಗಿ ಹೆಂಗೋ ಮದ್ವೆ ಆಗ್ತಿತ್ತು, ಮುರಿದ್ಬಿಟ್ರಲ್ಲ ನೀವೇ ಆಗಿ ಅಂದ್ಬಿಟ್ಟು ಹೋಗಿದ್ರು. ಬಟ್ ಬೈದಿದ್ದು ತುಂಬಾ ಕಮ್ಮಿ.